ನಾವು ಅನೇಕ ಕಾರಣಗಳಿಂದಾಗಿ ಶಿವಮಂತ್ರವನ್ನು ಪಠಿಸ್ತೀವಿ. ಇಲ್ಲಿಯೂ ಕೆಲವೊಂದು ಶಿವಮಂತ್ರಗಳ ಕುರಿತು ಹೇಳಲಾಗಿದೆ. ಈ ಶಿವಮಂತ್ರಗಳನ್ನು ಪಠಿಸೋದ್ರಿಂದ ವೈವಾಹಿಕ ಸಮಸ್ಯೆಗಳು ದೂರ ಆಗುತ್ತವೆ. ವೈವಾಹಿಕ ಜೀವನದಲ್ಲಿ ಅಥವಾ ಮದುವೆಯಲ್ಲಿ ಎದುರಾಗುವ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬೇಕಾ? ಹಾಗಾದರೆ ಈ ಕೆಳಗೆ ನಾವು ಹೇಳಿರುವ ಮಂತ್ರಗಳನ್ನು ಪಠಿಸಿ. ಶಿವನನ್ನು ಅಂದರೆ ದೇವಾದಿದೇವ ಮಹಾದೇವನನ್ನು ಪೂಜಿಸೋದ್ರಿಂದ ವ್ಯಕ್ತಿಯು ಜೀವನದಲ್ಲಿ ಮದುವೆಗೆ ಎದುರಾಗುವಂತಹ ಸಮಸ್ಯೆಗಳು ದೂರ ಆಗುತ್ತವೆ. ಹಿಂದೂ ಧರ್ಮದಲ್ಲಿ ಶಿವನನ್ನು ಶಾಶ್ವತ ಪ್ರೀತಿ ಮತ್ತು ನಿಷ್ಠೆಯ ಸಂಕೇತವಾಗಿ ಪೂಜೆ ಮಾಡಲಾಗುತ್ತೆ. ಶಿವನನ್ನು ಪೂಜಿಸೋದು ಅಥವಾ ಅವನೆಡೆಗೆ ನಮ್ಮ ಭಕ್ತಿಯನ್ನು ಪ್ರದರ್ಶಿಸುವುದು ನಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆಗಳನ್ನು ತೊಡೆದು ಹಾಕಲು ಪ್ರಯೋಜನ ಆಗುತ್ತೆ. ವೈವಾಹಿಕ ಜೀವನದಲ್ಲಿ ಎದುರಾಗುವಂತಹ ಸಮಸ್ಯೆಗಳನ್ನು ತೊಡೆದು ಹಾಕುವಲ್ಲಿ ಶಿವನನ್ನು ಪೂಜಿಸುವುದು ತುಂಬ ಉಪಯೋಗ. ಸೂಕ್ತವಾದ ಜೀವನ ಸಂಗಾತಿ ಪಡೆಯೋದಕ್ಕೆ, ಮದುವೆಯಲ್ಲಿ ಎದುರಾಗುವ ಸಮಸ್ಯೆಗಳನ್ನು ತೊಡೆದು ಹಾಕುವುದಕ್ಕೆ ಶಿವನನ್ನು ಪೂಜಿಸಿದ್ರೆ ತುಂಬ ಒಳ್ಳೆಯ ಫಲ. ಶಿವನ ಶಕ್ತಿಯು ನಮ್ಮ ಮನಸ್ಸು ಮತ್ತು ದೇಹ, ಆತ್ಮವನ್ನು ಶುದ್ಧೀಕರಣ ಮಾಡುತ್ತೆ ಎನ್ನುವ ನಂಬಿಕೆ. ಜೀವನದಲ್ಲಿ ಸಕಾರಾತ್ಮಕತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಶಿವನನ್ನು ನಾವು ಆಗಾಗ್ಗೆ ಪೂಜಿಸಬೇಕು. ಹಾಗೂ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಸಾಮರಸ್ಯವನ್ನು ಪಡೆದುಕೊಳ್ಳೋದಕ್ಕೋಸ್ಕರ ಶಿವನಿಗೆ ಸಂಬಂಧಿಸಿದ ಈ ಮಂತ್ರಗಳನ್ನು ಹೇಳಿ. ಮೊದಲನೆಯದು ಉಮಾಮಹೇಶ್ವರಿ ಮಂತ್ರ. ಓಂ ನಮಃ ನಮಸ್ತೆ ದೇವೇಶ ಉಮಾ ದೃಢಾಕಾರ ಮಹಾದೇವಿ ನಮಸ್ತುಸ್ತು ಆರ್ಯಾಕಾರ್ಧವಾಸಿನಿ. ಎರಡನೆಯದು ಮಹಾದೇವ ಮಂತ್ರ. ಓಂ ಗೌರೀಪತಿ ಮಹಾದೇವಾಯ ಮಮ ಇಚ್ಛಿತವರ ಶೀಘ್ರ ಅತಿಶೀಘ್ರ ಪ್ರಾಪ್ತ್ಯರ್ಥ ಗೌರಿಯೇ ನಮಃ. ಮೂರನೆಯದು ಶಿವಗೌರಿ ಮಂತ್ರ. ಓಂ ಸರ್ವಮಂಗಳ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಾಲ್ಕನೆಯ ಮಂತ್ರ ಶಿವಧ್ಯಾನ ಮಂತ್ರ. ಕರಚರಣಕೃತಂ ವಾಕ್ ಕಾಯಜಂ ಕರ್ಮಜಂ ವಾ ಶ್ರವಣನಯನಜಂ ವಾ ಮಾನಸಂ ವಾಪರಾಧಂ ವಿಹಿತಂ ವಿಹಿತಂ ವಾ ಸರ್ವಂ ಮೇತತ್ ಕ್ಷಮಸ್ವಂ ಜಯ ಜಯ ಕರುಣಾಬ್ಧೇ ಶ್ರೀ ಮಹಾದೇವ ಶಂಭೋ. ನಾಲ್ಕನೆಯ ಮಂತ್ರವೇ ಪಂಚಾಕ್ಷರಿ ಶಿವಮಂತ್ರ. ಓಂ ನಮಃ ಶಿವಾಯ. ಈ ಕೆಳಗಿನ ಹೇಳಿರುವ ಮಂತ್ರಗಳನ್ನು ಪಠಿಸೋದ್ರಿಂದ ಸಂತೋಷ ಮತ್ತು ಸಾಮರಸ್ಯ ತುಂಬಿದ ದಾಂಪತ್ಯ ಜೀವನ ನಿಮ್ಮದಾಗುತ್ತೆ. ಶಿವನ ದೈವಿಕ ಶಕ್ತಿಯನ್ನು ಆವಾಹನೆ ಮಾಡಿಕೊಳ್ಳೋ ಮೂಲಕ ವಿವಾಹದಲ್ಲಿ ಎದುರಾಗುವ ಅಡೆತಡೆಗಳನ್ನು ನಾವು ದೂರ ಮಾಡ್ಕೋಬಹುದು. ಈ ಶಕ್ತಿಯುತ ಮಂತ್ರಗಳ ನಿಯಮಿತವಾದ ಪಠಣ ದೇಹ, ಮನಸ್ಸು, ಆತ್ಮವನ್ನು ಶುದ್ಧೀಕರಣ ಮಾಡುತ್ತೆ. ಸೂಕ್ತ ಜೀವನ ಸಂಗಾತಿಯನ್ನು ಪಡೆಯುವಂತೆ ಮಾಡುತ್ತೆ. ಭಗವಾನ್ ಶಿವನ ಆಶೀರ್ವಾದ ಮತ್ತು ಮಾರ್ಗದರ್ಶನವನ್ನು ಪಡೆಯುವ ಮೂಲಕ ವ್ಯಕ್ತಿಗಳು ಮದುವೆ ಮತ್ತು ಸಂಬಂಧಗಳ ಸಂಕೀರ್ಣತೆಗಳನ್ನು ಹೆಚ್ಚು ಸುಲಭವಾಗಿ ಮತ್ತು ಬುದ್ಧಿವಂತಿಕೆಯಿಂದ ತೀರ್ಮಾನ ಮಾಡ್ಕೋಬಹುದು. ನಿಯಮಿತ ಅಭ್ಯಾಸ ಮತ್ತು ಭಕ್ತಿಯೊಂದಿಗೆ ಈ ಶಕ್ತಿಯುತ ಮಂತ್ರಗಳು ಪ್ರೀತಿ ತುಂಬಿದ ಮತ್ತು ಸಾಮರಸ್ಯಯುತವಾದ ದಾಂಪತ್ಯವನ್ನು ನಮ್ಮದಾಗಿಸುತ್ತೆ. ಹಾಗಾದರೆ ಈ 5 ಮಂತ್ರಗಳನ್ನು ಪ್ರತಿದಿನ ನೀವು ಜೀವನದಲ್ಲಿ ಅಳವಡಿಸಿಕೊಂಡರೆ ಉತ್ತಮವಾದ ದಾಂಪತ್ಯ ಜೀವನ ನಿಮ್ಮದಾಗುತ್ತೆ.
ಈ ಎಲ್ಲ ಶಿವಮಂತ್ರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ನೀವು ಬೇಕಾದರೆ ಬರೆದುಕೊಂಡು ಮಂತ್ರಗಳನ್ನು ಉಚ್ಚಾರಣೆ ಮಾಡ್ಕೋಬಹುದು. ಈ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.